ತಿಂತಾಯಿತ್ತು ನೋಡಿ. ಆ ಸೂರ್ಯನ ಬೆಳಕಿಗೂ ಕೋತಿಗೂ ಎಷ್ಟು ಸ ಸೊ ನಮ್ಮೂರಿಂದ ಮೇಲ್ಕೋಟೆಗೆ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಒಂದು ವಿಡಿಯೋ ತೊಗೊಂಡೆ ದೇವಸ್ಥಾನದ್ದು. ಫುಲ್ ಕುಡೀತದು. ಎಲ್ಲರೂ ಅದನ್ನೇ ನಿಂತ್ಕೊಂಡು ನೋಡ್ತಾ ಇದ್ನು. ನೋಡಿ ಯಾವ ಥರ ಅದನ್ನು ಕಡಲೆ ಬೀಜ ಮಾತ್ರ ಹಾಸ್ಕೊಂಡು ತಿಂತಾ ಇದೆ.
ನೋಡಿ ಹೆಂಗೆ. ಅಯ್ಯೋ
ಜಾಗನ ಝೂಮ್ ಮಾಡಿ ವಿಡಿಯೋ ಮಾಡಿದೆ. ಏನು ಇದೇನೆ ರಾಯಗೋಪುರ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇಲ್ಲಿ ತುಂಬಾ ಶೂ. ಹಾಯ್ ಎಲ್ರಿಗೂ ನಮಸ್ಕಾರ, ನನ್ನ ಹೊಸ ವಿಡಿಯೋಗೆ ಸ್ವಾಗತ.
ಗೂಗಲ್ಗೆ ಬೆಟ್ಟ ಬೇಡ ಅಂದ್ರೆ
ಮೊದಲನೇದಾಗಿ ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ಹೇಳ್ತಾ, ಇವತ್ತು ನಾವು ಹೊಸ ವರ್ಷ ಆಗಿರೋದ್ರಿಂದ ಯಾವ್ದಾರ ದೇವಸ್ಥಾನ ಹೋಗೋಣ ಅಂತ ಅಂದ್ಕೊಂಡ್ವಿ. ಸೊ ನಾನು, ಮಾನ್ಸ ಮತ್ತು ಅಭಿಯಾನ ಮೂರು ಜನನು ಮೇಲ್ಕೋಟೆಗೆ ಬಂದಿದ್ದೀವಿ. ಸ್ವಲ್ಪ ಲೇಟ್ ಆಗಿದೆ, ಆಲ್ರೆಡಿ ಟೈಮ್ ಬಂದು ಐದು ಗಂಟೆ ಆಗೋಗ್ಬಿಟ್ಟಿದೆ. ಏನಕ್ಕೆ ಲೇಟ್ ಆಯಿತು ಅಂತಂದರೆ, ಬೆಳ್ ಬೆಳಗ್ಗೆನೆ ಈ ನಮ್ಮ ಹುಡುಗರು ಎಳ್ಳೀರು ಎಳ್ಳೀರು ಕೆಡುಕ್ತೀನಿ ಅಣ್ಣ ಅಂತ ಬಂದರು. ಸೊ ಅವ್ರು ಎಳ್ಳೀರು ಕೆಡುಕ್ತಾ ಇರ್ಬೇಕಾದ್ರೆ ನಾವು ಬಿಟ್ಟು ಬರೋಕ್ಕಾಗಲ್ಲ. ಲೋಹಿತು ಎಷ್ಟಾಯ್ತಮ್ಮ ಟೋಟಲ್ ಎಷ್ಟಾಯ್ತು ಎಳ್ಳೀರು ಲೋಹಿತು ನಮ್ಮವು?
ಅಣ್ಣ ಆರ್ನೂರ ಅಷ್ಟೇ.
ಆರ್ನೂರು ಅಷ್ಟೇನಾ? ಪೇಮೆಂಟು ಜನವರಿ ಫಸ್ಟಲ್ಲೇ ಕೊಡ್ತೀಯಾ ಏನು?
ಇಲ್ಲ ಅಣ್ಣ, ಮುಂದ್ ವರ್ಷ ಇಷ್ಟ ಅಣ್ಣ ಒಲಿ.
ಹ್ಞೂ ಆಯಿತು. ಮತ್ತು ನಾವು ಹೊರಟಿದ್ದು ಶ್ರವಣಬೆಳಗೊಳ ರೂಟಿಂದ. ಸೊ ನಮ್ಮೂರಿಂದ ಮೇಲ್ಕೋಟೆಗೆ ಐವತ್ತೈದು ಕಿಲೋಮೀಟ್ರ್ ಆಗುತ್ತೆ. ಹೋಗ್ತಿದ್ದಂಗೆ ಅಲ್ಲೇ ಪಾರ್ಕಿಂಗ್ ಚಾರ್ಜಸ್ ಅಂತ ಟ್ವೆಂಟಿ ರುಪೀಸ್ ಕಟ್ಸ್ಕೊಂಡ್ರು. ಹಾಗೆಯೇ ಝೂಮ್ ಮಾಡ್ಕೊಂಡು ಒಂದು ವೀಡಿಯೋ ತೊಗೊಂಡೆ ದೇವಸ್ಥಾನದ್ದು. ನೆಕ್ಸ್ಟು ನಾವು ಹೊರಟಿದ್ದು ಯೋಗ ನರಸಿಂಹಸ್ವಾಮಿ ಟೆಂಪಲ್ಗೆ. ಯಾಕಂದರೆ ಲೇಟಾಗಿ ಹೋಗಿತ್ತು, ನಾವು ಹೋದಾಗಲೇ ಐದೂವರೆ ಆಗೋಗ್ಬಿಟ್ಟಿತ್ತು. ಸೊ ನಾವು ಫಸ್ಟು ಇಲ್ಲಿ ಯೋಗ ನರಸಿಂಹಸ್ವಾಮಿ ಟೆಂಪಲ್ ಹತ್ಕೊಂಡು ಆಮೇಲೆ ನೆಕ್ಸ್ಟು ಚಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ತೀರ್ಮಾನ ಮಾಡಿದ್ವಿ. ಮತ್ತು ದೇವಸ್ಥಾನದ ಮೆಟ್ಲುಗಳು ತುಂಬಾ ಕಡ್ದಾಗಿದ್ದು. ಸೊ ಒಬ್ಬರು ಹೋಗೋದೇ ಕಷ್ಟ, ನಮ್ಮ ಅವ್ಯಾನ್ ಬೇರೆ ನನ್ನ ಜೊತೆನೇ. ಸೊ ಅವನ್ನ ಹೆಗ್ಲ ಮೇಲೆ ಕೂರಿಸ್ಕೊಂಡು ಹೊರಟೆ. ತುಂಬಾ ಕಷ್ಟ ಆಗಿತ್ತು ಮೆಟ್ಲು ಹತ್ತೋದು, ಐನೂರು ಸ್ಟೆಪ್ಸ್ ಇರೋದು. ವಾ ಮತ್ತು ಅಲ್ಲೊಂದು ಕೋತಿ ವಾಟ್ರ್ ಬಾಟಲ್ದು ಕ್ಯಾಪ್ ಬಿಚ್ಕೊಂಡು ನೀರು ಕುಡಿತಾ ಇತ್ತು. ನೋಡೋದಕ್ಕೆ ಮಾತ್ರ ಸಖತ್ತಾಗಿತ್ತು.
ನೀರ್ ಕುಡಿ.
ಫುಲ್ ಕುಡೀತದು. ಎಲ್ಲರೂ ಅದನ್ನೇ ನಿಂತ್ಕೊಂಡು ನೋಡ್ತಾ ಇದ್ರು.
ಹೋದೆ.
ಮತ್ತು ನೋಡಿ ಎಷ್ಟೊಂದು ಕಡ್ದಾಗಿದೆ, ಹತ್ತೋದಕ್ಕೆ ಕಷ್ಟ. ನಮ್ಮ ಅವ್ಯನ್ ಬೇರೆ ಹತ್ಕೊಂಡು ಬರ್ತಾ ಇದ್ದ.
ಕಾಲ ಬರ್ತದ ಕಣ್ ರಾಜು, ಕಾಲ ಬರ್ತದೆ.
ಯಾರ್ಯಾರು ದೇವಸ್ಥಾನದ ಮೆಟ್ಲುಗಳನ್ನ ಹತ್ತುತ್ತಾ ಇದ್ರು ಎಲ್ಲರೂ ಪಾಪ ಸುಸ್ತಾಗಿ ಹೋಗ್ತಾಯಿದ್ರು. ಕೆಲವರು ಅಲ್ಲೇ ಕೂತ್ಕೊಂಡು ರೆಸ್ಟ್ ಮಾಡ್ತಾಯಿದ್ರು. ನಾವಂತೂ ಎಲ್ಲೂ ನಿಲ್ಲಲಿಲ್ಲ, ಹತ್ಕೊಂಡು ಬಂದ್ವಿ ಮೇಲ್ಗಡೆ. ನೋಡಿ ಇದೇನೆ ಶ್ರೀ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಆ ಒಳಗಡೆ ಹೋಗ್ತಿದ್ದಂಗೆ ಈ ಥರ ತುಂಬಾ ಚೆನ್ನಾಗಿದೆ ಮಾತ್ರ. ದೇವಸ್ಥಾನದಲ್ಲಿ ಗರ್ಭಗುಡಿ ಹತ್ರ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಸೊ ನಾವು ದೇವ್ರ ದರ್ಶನ ಮಾಡಿಕೊಂಡು ಹೊರಗಡೆ ಬರ್ತಿದ್ದಂಗೆ ಒಂದು ಶಾಕಿಂಗ್ದು ಇನ್ಸಿಡೆಂಟ್ ನಡೀತಾ ಇತ್ತು. ನೋಡ್ತಾ ಇದ್ದೀರಾ ಕೋತಿ ಚೇಷ್ಟೆನ ಯಾವ ಥರ ಮಾಡ್ತಾ ಇದೆ ಅಂತ. ಪಾಪ ಮೇಲ್ಕೋಟೆ ಪುಳಿಯೋಗರೆ ಎಲ್ಲ ಗಾನು. ನೋಡಿ ಯಾವ ಥರ ಅದನ್ನು ಕಡಲೆ ಬೀಜ ಮಾತ್ರ ಆರಿಸ್ಕೊಂಡು ತಿಂತಾ ಇದೆ.
ಹೆಂಗ್ ಹೊಸಬ್ರು ತಿಂತದೆ ಸ್ವಲ್ಪ ಸೈ ಕಡಲೆ ಬೀಜನ ಒರ್ಸ್ಬಿಟ್ಟು ತಿಂತದೆ ಕಾಣಕ.
ಅಲ್ಲಿಂದ ಹೊರಗಡೆ ಬಂದು ವ್ಯೂ ಪಾಯಿಂಟಲ್ಲಿ ಸ್ವಲ್ಪ ಫೋಟೋಸ್ ತೊಗೊಂಡ್ವಿ. ಮತ್ತು ಹಾಗೆಯೇ ನನ್ನ ಫೋನಿಂದ ನನ್ನ ಕಾರ್ ನಿಲ್ಲಿಸಿದ ಜಾಗನ ಝೂಮ್ ಮಾಡಿ ವೀಡಿಯೋ ಮಾಡಿದೆ.
ಈ ನಮ್ಮ ಕಾರು ಇಲ್ಲಿ ನಿಂತಿದೆ ನೋಡಿ ಇಲ್ಲಿ, ಅದೇ ನಮ್ಮ ಕಾರು ಕಾಣ್ತಿ.
ಮತ್ತು ಈಗೇನು ನೋಡ್ತಾ ಇದ್ದೀರಾ, ಇದು ಮೇಲ್ಕೋಟೆಯ ಕಲ್ಯಾಣಿ, ತುಂಬಾ ಚೆನ್ನಾಗಿದೆ. ಬಟ್ ಏನು ಅಂದರೆ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಸೊ ನೆಕ್ಸ್ಟು ನಾನು ಮೇಲ್ಕೋಟೆಗೆ ಹೋದರೆ ಅಲ್ಲಿದು ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ನೋಡಿ ಇದು ಗೋಪುರ ಎಷ್ಟು ಸುಂದರವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ತುಂಬಾ ಇಷ್ಟ ಆಯಿತು. ಹಾಗೆಯೇ ಹೊರಗಡೆ ಬರ್ತಿದ್ದಂಗೆ ಒಂದು ಕೋತಿಯಲ್ಲಿ ಮೇಲ್ಗಡೆ ಕೂತ್ಕೊಂಡು ಏನೋ ತಿಂತಾಯಿತ್ತು. ನೋಡಿ ಆ ಸೂರ್ಯನ ಬೆಳಕಿಗೂ ಆ ಕೋತಿಗೂ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ. ನೆಕ್ಸ್ಟು ನಮಗೆ ಸ್ವಲ್ಪ ಹೊಟ್ಟೆ ಹಸಿತಾಯಿತು ಅಂತ ಅಲ್ಲೇ ಮೇಲ್ಕೋಟೆ ಪುಳಿಯೋಗರೆ ಮಾರ್ತಾಯಿದ್ರು. ಸೊ ಪುಳಿಯೋಗರೆ ತಿನ್ನೋಣ ಅಂತ ಹೋದ್ವಿ. ಪುಳಿಯೋಗರೆ ತೊಗೊಂಡು ಮಾಂಸ ನಾನು ಮತ್ತು ಪಾಪು ಮೂರು ಜನನೂ ತಿಂದ್ವಿ. ತಿಂದಿದ್ದೆಲ್ಲ ಆಯಿತು. ನೆಕ್ಸ್ಟು ಅವ್ಯಾನು ಆಟ ಆಡ್ತೀನಿ ಅಂತ ಹೇಳಿ ಅಲ್ಲೇ ಆಟ ಆಡ್ತಾಯಿದ್ದ. ಸೊ ಅವನನ್ನು ಆಟ ಆಡಿಸ್ಕೊಂಡು ನೆಕ್ಸ್ಟು ಅಲ್ಲಿಂದ ನಾವು ಇಳ್ಕೊಂಡು ಬಂದ್ವಿ. ಹಿಡಿಯೋದಕ್ಕೇನು ಕಷ್ಟ ಆಗಲಿಲ್ಲ, ಸ್ವಲ್ಪ ಕಾಲೆಲ್ಲ ನಡುಗ್ತಾಯಿತ್ತು. ನೆಕ್ಸ್ಟು ನಾವು ಹೊರಟಿದ್ದು ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಬಟ್ ಏನು ಅಂತಂದರೆ ಅಲ್ಲಿ ದೇವಸ್ಥಾನ ಕ್ಲೋಸ್ ಆಗಿತ್ತು, ಮತ್ತೆ ರೀಓಪನ್ ಆಗೋದು ಏಳು ಮೂವತ್ತರಿಂದ ಅಂತ ಅಂತ ಹೇಳಿದ್ರು. ಸೊ ಏನು ಮಾಡೋದು ಅಂತ ನೋಡ್ತಾ ಅಲ್ಲೇ ಕಂಬಗಳ ಒಂದು ವೀಡಿಯೋ ಮಾಡ್ತಾಯಿದ್ದೆ. ಏನು ಸಖತ್ತಾಗಿ ಕಾಣ್ತಾ ಇದೆ ನೋಡಿ ಕಂಬಗಳದ್ದು, ತುಂಬಾ ಇಷ್ಟ ಆಯಿತು ಮಾತ್ರ. ನಾನು ಸೀರಿಯಸ್ಲಿ ನಾನು ಇದು ಸೆಕೆಂಡ್ ಟೈಮ್ ಹೋಗಿದ್ದು ಮೇಲ್ಕೋಟೆಗೆ. ಬ ಬಟ್ ನೆಕ್ಸ್ಟ್ ಟೈಮ್ ನಾನು ಹೋದಾಗ ನೀಟಾಗಿ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾವು ಹೋದಾಗ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ವೀಡಿಯೋಸ್ ಎಲ್ಲ ಚೆನ್ನಾಗಿ ಬಂದಿಲ್ಲ. ನೆಕ್ಸ್ಟು ಅಲ್ಲಿಂದ ನಾವು ರಾಯಗೋಪುರ ನೋಡೋಣ ಅಂತ ಹೊರಟ್ವಿ.
ಅಲ್ಲಿಗೆ ಹೋಗ್ತಾ ಇರುವಾಗಲೇ ಈ ಅಕ್ಕ ತಂಗಿ ಕೊಳ ನೋಡಿದ್ವಿ, ತುಂಬಾ ಚೆನ್ನಾಗಿತ್ತು. ಬಟ್ ಕೆಳಗಡೆ ಎಲ್ಲ ಇಳಿದು ನೋಡೋಕ್ಕಾಗಲಿಲ್ಲ, ಯಾಕಂದರೆ ಟೈಮ್ ಆಗೋಗಿತ್ತು. ನೋಡಿ, ಇದೇನೇ ರಾಯಗೋಪುರ, ಎಷ್ಟು ಚೆನ್ನಾಗಿದೆ ನೋಡಿ ಇದು. ಇಲ್ಲಿ ತುಂಬಾ ಶೂಟಿಂಗ್ಗಳಾಗಿದ್ದಾವೆ, ಕನ್ನಡ ಫಿಲಮ್ಗಳೇ ಆಗಲಿ ಹಿಂದಿ ಫಿಲಮ್ಗಳೇ ಆಗಲಿ. ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ದೊಡ್ಡ ಕಂಬಗಳಿದ್ದಾವೆ ಇವು. ಇದರಲ್ಲೆಲ್ಲ ನರ್ತಕಿಯರ ಒಂದು ಕೆತ್ತನೆಗಳು ಎಲ್ಲ ತುಂಬ ವಿಶೇಷವಾಗಿದೆ. ಈ ಮೇಲ್ಕೋಟೆಯ ಒಂದು ಹಿಸ್ಟ್ರಿಗೆ ಹೋದರೆ ಸಾವಿರ ವರ್ಷಗಳ ಚರಿತ್ರೆನೇ ಇದೆಯಂತೆ. ಮತ್ತು ಈ ಪೂರ್ತಿಯ ಮೇಲ್ಕೋಟೆಯ ಒಂದು ಆರ್ಕಿಟೆಕ್ಚರ್ ಬಂದು ಡ್ರಾವಿಡಿಯನ್ ಸ್ಟೈಲಲ್ಲಿದೆ. ಮತ್ತು ಈ ಮೇಲ್ಕೋಟೆನ ಸ್ಥಾಪನೆ ಮಾಡಿದವರು ರಾಮಾನುಜಾಚಾರ್ಯ. ಮತ್ತು ಈ ಮೇಲ್ಕೋಟೆಗೆ ಇನ್ನೊಂದು ಹೆಸರಿದೆ, ಹಳೆಯ ಹೆಸರು ತೀರ್ಥಕ್ಷೇತ್ರಪುರಂ ಅಂತ. ಅಂದರೆ ಈ ರಾಮಾನುಜಾಚಾರ್ಯವರು ಏನು ಈ ಮೇಲ್ಕೋಟೆನ ಸ್ಥಾಪನೆ ಮಾಡಿದ್ರು, ಅದಕ್ಕಿಂತ ಮುಂಚೆ ಈ ಜಾಗಕ್ಕೆ ತೀರ್ಥಕ್ಷೇತ್ರಪುರಂ ಅಂತಲೇ ಹೆಸರಿದ್ದಿದ್ದು. ರಾಮಾನುಜಾಚಾರ್ಯ ಯಾವಾಗ ಈ ಮೇಲ್ಕೋಟೆನ ಸ್ಥಾಪನೆ ಮಾಡಿದ್ರು ಅವಾಗಲಿಂದ ಇದು ಮೇಲ್ಕೋಟೆ ಆಯಿತು. ನೋಡಿ, ಈಗ ನಾವು ರಾಯಗೋಪುರ ಟಾಪಲ್ಲಿದ್ದೀವಿ. ಅಲ್ಲಿಂದ ನೋಡಿ ಅದು ಕಾಣ್ತಾ ಇದೆಯಲ್ಲ, ಅದು ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಅದು. ನೋಡಿ ಮೇಲ್ಗಡೆ ಎಲ್ಲ ಎಲ್ಲ ಕಲ್ಲುಗಳೆಲ್ಲನೂ ಎಲ್ಲ ಅರ್ಧರ್ಧಕ್ಕೆ ಕೆಲಸಗಳು ನಿಂತೋಗಿದ್ದಾವೆ ಅನಿಸುತ್ತೆ, ಎಲ್ಲ ಅರ್ಧರ್ಧಕ್ಕೇ ಹಂಗೆ ಬಿಟ್ಟಿದ್ದಾರೆ. ಇದು ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಿತ್ತು, ಬಟ್ ಅದು ಕ್ಲೋಸ್ ಆಗಿತ್ತು. ಸೊ ಅದು ಏಳು ಗಂಟೆಗೆ ಓಪನ್ ಆಗುತ್ತೆ ಅಂತ ಹೇಳಿದ್ರು, ಅದಕ್ಕೋಸ್ಕರ ಈಗ ಮತ್ತೆ ಬಂದಿದ್ವಿ, ನೋಡೋಣ ಓಪನ್ ಆಗಿದೆ ಅಂತ. ಆರು ನಲ್ವತ್ತಾಗಿದೆ ಟೈಮು. ಹಾಂ ನೋಡಿ ಜನ ಆಗಲೇ ಬಂದ್ಬಿಟ್ಟಿದ್ದಾರೆ. ಇನ್ನೂ ಆರು ಮುಕ್ಕಾಲು, ಇನ್ನೂ ಹದಿನೈದು ನಿಮಿಷ ಟೈಮ್ ಇದೆ. ಬಟ್ ಫುಲ್ಲು ಜನ ಏನು ಅಷ್ಟೇನು ಜನ ಇಲ್ಲ. ಓಪನ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ, ಬರ್ತೀಯಾರಲ್ಲ.
ನೋಡಿ ಬಂದ್ರಲ್ಲ.
ಹ್ಞೂ ಬಾ, ನಾವು ಹೋಗೋಣ. ನಿಂತಿದ್ದೀವಿ, ಮಂಗಳಾರತಿ ಮಾಡೋದು ತೋರಿಸ್ತೀನಿ. ಏಳುವರೆಗೆ ದೇವಸ್ಥಾನದ ಗರ್ಭಗುಡಿ ಓಪನ್ ಆಗುತ್ತೆ. ಓಪನ್ ಆಗಿದ ತಕ್ಷಣವೇ ದೇವರಿಗೆ ಒಂದು ಮಹಾಮಂಗಳಾರತಿ ಮಾಡ್ತಾರೆ. ಮಹಾಮಂಗಳಾರತಿ ಮಾಡಿ ಮತ್ತೇ ಅರ್ಧ ಗಂಟೆ ಕ್ಲೋಸ್ ಮಾಡ್ತಾರಂತೆ, ಯಾಕಂದರೆ ದೇವರಿಗೆ ಅಲಂಕಾರ ಮಾಡೋದಕ್ಕೆ. ಅದಾದ ನಂತರ ದ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಸೊ ನೋಡಿದ್ರಲ್ಲ, ಮೇಲ್ಕೋಟೆ ವಿಡಿಯೋ ಇದಾಗಿತ್ತು. ನಾನು ಈ ವಿಡಿಯೋ ಮಾಡಿದ್ದು ಜನವರಿ ಫಸ್ಟಲ್ಲಿ, ಬಟ್ ಅಪ್ಲೋಡ್ ಮಾಡ್ತಾ ಇರೋದು ಇವತ್ತು, because personal ಕೆಲವೊಂದು ಪ್ರಾಬ್ಲಮ್ಸ್ಗಳಿಂದ. ಈ ವಿಡಿಯೋ ಇಷ್ಟ ಆಗಿರೋ ಲೈಕು, ಶೇರು, ಕಮೆಂಟ್ ಮಾಡಿ ಮತ್ತು ಬೆಲ್ಲೈಕನ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.